ಈ ಕಡೆ ಈ ಕಡೆ ರವಿ ರವಿ
ನಾನು
ರೋಷನ್ ರೋಷನ್ ಹಿಂದೆ.
ಯಾವ್ದು ಫಾರ್ಮ್ ನಾವು ಅವ್ರು ಅಡ್ಡ ಬರಲ್ಲ, ನಾವು ಅವ್ರಿಗೆ ಅಡ್ಡ ಬರಲ್ಲ.
ಅವ್ರ ಅಕ್ಕ ಅಕ್ಕ ಅವರು
ಇಲ್ಲ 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 ಹೊಂಟಣ. ಇಲ್ಲ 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 ಇಲ್ಲ.
ಇಲ್ಲಿ ಇಲ್ಲಿ ಅಲ್ಲೇ ಹೋಗಮ್ ನಡ್ರಿ. ಅವ್ರ ಅಕ್ಕ ಅವ್ರ ಅಣ್ಣ
ಅವ್ರ ಲೋಕಲ್
ಹಿಂದ್ ಸರ್ದಾರೆ ಎಲ್ಲರು.
ನಾ ಎಂ ಪಿ ಆದಾಗ ಪೂರ ಏನೇ ವಿಷಯ ಬಂದರೂ ನಿಮ್ಮ ಸಮಾಜದ ಬಗ್ಗೆ ಇಮಿಡಿಯೇಟ್ಲಿ. ಇಡೀ ರಾಜ್ಯ, ಇಡೀ ಕಲಬುರಗಿ ಇವತ್ತು ಶಾಕಲ್ಲಿದೆ. ಒಬ್ಬ young budding leader, brilliant leader, ಹಿಂದುಳಿದ ಕೋಲಿ ಸಮಾಜದ ಲೀಡರ್ ಬರ್ಬರವಾಗಿ ಹತ್ಯೆ ಆಗಿ ಹತ್ಯೆ ಮಾಡಿದ್ದಾರೆ.
ಏನಾಗ್ಯದು?
ಮಾತಾಡ್ಬೇಡ್ರಿ.
ನನಗೆ ಬಹಳ ಹತ್ತಿರದವನು, ಹತ್ತು ವರ್ಷದಿಂದ ನನ್ನ ಜೊತೆ ಇದ್ದಾನವನು ಇದ್ದ. ಹೋದ ಪಾರ್ಲಿಮೆಂಟ್ ಎಲೆಕ್ಷನ್ಲಲ್ಲೂ ಕೂಡ ಹಗಲು ರಾತ್ರಿ ಕೆಲಸ ಮಾಡಿ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್ ಗೆಲ್ಲಿಸಿದ. ತಾಯಿ ತಂದೆ ಇರ್ಲಾರ್ದವನು, ಹಿಂದುಳಿದ ಕ್ಷೇತ್ರದವನು. ಇವತ್ತು ಅಂಥವನಿಗೆ ಬಿ ಎಸ್ ಎನ್ ಎಲ್ ಸಲಹಾ ಸಮಿತಿ ಸದಸ್ಯನಾಗಿ ಕೇವಲ ಒಂದು ವಾರ ಆಗಿತ್ತು. ಮೊನ್ನೆ ಮೀಟಿಂಗ್ ಅಟೆಂಡ್ ಮಾಡಿ ಭಾಳ ಸಂತೋಷದಿಂದ ಅವನು ಖುಷಿಯಿಂದ ಮೀಟಿಂಗ್ ಅಟೆಂಡ್ ಮಾಡ್ದ. ಮೊನ್ನೆ ರಾತ್ರಿ ಕೂಡ ನನ್ನ ಬಂದು ಕೆಲವು ಪರ್ಸ್ನಲ್ಲಿನೂ ಮಾತಾಡಿ ಹೋದ. ಒಳ್ಳೆ ಕೆಲಸ ಮಾಡಬೇಕು, ಮುಂದೆ ಮತ್ತೊಮ್ಮೆ ಮೋದಿಜಿಯವರಿಗೆ ನಾವು ಪ್ರಧಾನಮಂತ್ರಿ ಮಾಡಬೇಕು. ಇಪ್ಪತ್ನಾಲ್ಕು ತಾಸು ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ದುಡಿತೀವಿ ಸರ್, ನೀವು ರೆಸ್ಟ್ ತೊಗೋಬೇಡ್ರಿ, ನೀವು ಭಾಳ ಕೇರ್ಫುಲ್ ಆಗಿರ್ಬೇಕಂತ ಹೇಳಿ ನನಗೆ ಹೇಳಿ ಹೋಗಿದ್ದ. ನಿನ್ನೆ ಒಂದೇ ದಿವಸ ಗ್ಯಾಪ್ ನಮ್ಮದು ಅವನಿಗೆ ಭೇಟಿಯಾಗಿಲ್ಲ. ಇವತ್ತು ಬೆಳಿಗ್ಗೆ ಎದ್ದ ಕೂಡಲೇ ಭಾಳ ಶಾಕ್ ಆಯ್ತು ನಮಗೆ. ನನಗೊಬ್ರಿಗೆಲ್ಲ, ಕಲಬುರಗಿ ಎಲ್ಲ ಯುವಕರಿಗೆ ಶಾಕ್ ಆಗಿದೆ. ಎಂಥ ಸಿಚುವೇಶನ್ ಕ್ರಿಯೇಟ್ ಆಗ್ಯದಂದ್ರೆ, nobody secure in this Gulbarga. ಯಾರಿಗೂ ಸೆಕ್ಯೂರಿಟಿ ಸೆಕ್ಯೂರ್ ಇಲ್ಲ. ಒಂದು ಭಯದ ವಾತಾವರಣದಲ್ಲಿ ವಾತಾವರಣ ನಿರ್ಮಾಣ ಆಗಿದೆ. ನಿನ್ನೆ ಆಳಂದದಲ್ಲಿ ಒಂದು ಮರ್ಡ್ರು, ಇವತ್ತು ಬೆಳಿಗ್ಗೆ ಕಲಬುರಗಿಯಲ್ಲಿ.
ಲಾ ಆ್ಯಂಡ್ ಆರ್ಡರ್ ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ನಾವು ಏನು ಸಂದೇಶ ಕೊಡ್ತಾ ಇದೀವಿ ಮುಂದಿನ ಪೀಳಿಗೆ ಗೊತ್ತಾಗ್ತಾ ಇಲ್ಲ. ನಾವು ಭಾರತದಲ್ಲಿ ಕಲಬುರಗಿಯಲ್ಲಿ ಇಂಥ ಪರಿಸ್ಥಿತಿ ಬರ್ತಂತೇಳಿ ನಾವು ಕನಸಲ್ಲಿ ನೆನೆಸಿರಲಿಲ್ಲ. ನಾವು ದೇವರಿಗೆ ಬೇಡ್ಕೋತೀನಿ, ನಮ್ಮ ಗಿರೀಶ್ ಚಕ್ರಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರ ಮನೆಯವರಿಗೆ ಎಲ್ಲರಿಗೆ ಅವ್ರ ಜೊತೆ ಅವ್ರು ನಾವೆಲ್ಲರೂ ಇರ್ತೀವಿ. ಅಂಥ ಒಂದು ನಾಯಕನಿಗೆ ಕಳ್ಕೊಂಡು ನಮ್ಗೆ ಏನು ಮಾತಾಡ್ಬೇಕಂತೇಳಿ ದೋಷ ಇಲ್ಲ. ನಮ್ಮ ಜೊತೆ ಇವತ್ತು ನಮ್ಮ ಎಲ್ಲ ನಾಯಕರು ಗೊತ್ತಾದ ಕೂಡಲೇ ಇವತ್ತು ಬಂದು ಇಲ್ಲಿ ಬಂದು ಹೋಗೋಣ ಅಂತ ಬಂದಿದ್ದಾರೆ. ನಮ್ಮ ನಾಯಕರು ಅಧ್ಯಕ್ಷರು ಕೂಡ ಇದ್ರ ಬಗ್ಗೆ ಮಾತಾಡ್ತಾರೆ. ನಮಗೆ ಏನು ನಮ್ಮ ತಲೆಗೆ ಏನು ವಿಚಾರಣೆ ಬರ್ತಾ ಇಲ್ಲ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ. We are in the shock. ಮಗನ್ಕಿಂತ ಜಾಸ್ತಿ ಇದ್ದವನಿಗೆ ನಾವು ಕಳ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಇವತ್ತು ನಾನು ಈಗ ಈಗಾಗಲೇ I G commissioner ಮತ್ತು ಎಸ್ ಪಿಗೆ ನಾನು ಮಾತಾಡಿದ್ದೀನಿ. ಅವರು ಏನು ರಿಕ್ರೂಟ್ಮೆಂಟಲ್ಲಿ ಬಿಜಿ ಇದ್ದಾರೆ. ಅವ್ರ ಜೊತೆ ನಾವು ಮೀಟಿಂಗ್ ಮಾಡ್ತೀವಿ. ನಾವು ಈಗ ಆಗಬಾರ್ದು ಇದು ಡೆಮೋಕ್ರಸಿಯಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಇದು ಸರಿಯಲ್ಲ.